ಗ್ರಾಮ ಅಥವಾ ಉಪಗ್ರಾಮ ಅಂತ ಡಿಕ್ಲೇರ್ ಮಾಡಿ ಅವ್ರಿಗೆ 3 ಪಟ್ಟು ಕಂದಾಯದ 3 ಪಟ್ಟು ಮಾತ್ರ ಪ್ರಾವಿಷನ್ ಸರ್. ಅವ್ರಿಗೆ ಅಕ್ವಿಷನ್ ಅಲ್ಲ ಸರ್, ಲ್ಯಾಂಡ್ ರಿಫಾರ್ಮ್ಸ್ ಕಾಂಪನ್ಸೇಷನ್. ಅವಾಗ ಏನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕಾಂಪನ್ಸೇಷನ್ ಆ ಖಾಸಗಿ ವ್ಯಕ್ತಿಗೆ ಕೊಟ್ಟು ಅದನ್ನ ಗ್ರಾಮ ಅಥವಾ ಉಪಗ್ರಾಮ ಅಂತ ಡಿಕ್ಲೇರ್ ಮಾಡಿ ಅವ್ರಿಗೆ 3 ಪಟ್ಟು ಕಂದಾಯದ 3 ಪಟ್ಟು ಮಾತ್ರ ಪ್ರಾವಿಷನ್ ಸರ್. ಅವ್ರಿಗೆ ಅಕ್ವಿಷನ್ ಅಲ್ಲ ಸರ್, ಲ್ಯಾಂಡ್ ರಿಫಾರ್ಮ್ಸ್ ಕಾಂಪನ್ಸೇಷನ್. ಅವಾಗ ಏನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಕಾಂಪನ್ಸೇಷನ್ ಆ ಖಾಸಗಿ ವ್ಯಕ್ತಿಗೆ ಕೊಟ್ಟು ಅದನ್ನ ಅದರ ಸಂಪೂರ್ಣ ಮಾಲೀಕತ್ವವನ್ನು ಸರ್ಕಾರ ತೆಗೆದುಕೊಂಡು ಅವ್ರಿಗೆ ಹಕ್ಕು ಕೊಡುವಂತ ಕಾಯ್ದೆ ಸರ್. ಇದು 1973 ಇಂದ ಇರುವಂತ ಕಾಯ್ದೆ ಸರ್. ಅದು ತಿದ್ದುಪಡಿ ತಂದು 94 ನಲ್ಲಿ ಸೈಟ್ಸು ಕೊಡೋಕೆ ಪ್ರಾವಿಷನ್ ಮಾಡಿದ್ದಾರೆ. ಸೀನಲ್ಲಿದೆ ಸರ್ ಅವರು.
ಸರ್ಕಾರದ ಶಾಲೆ ಆಸ್ತಿ ಅವ್ರು
ಹಾ ಸರ್, ಹಾ ಸರ್. ಇಲ್ಲ, ಸರ್ಕಾರದ ಆಸ್ತಿ.
ಸರ್ಕಾರಿ ಶಾಲೆ ಇದೆ.
ಓಕೆ ಸರ್.
ಅಲ್ಲಿ ಎಡ್ಜಲ್ಲಿ.
ಹಾ, ಅವ್ರು ಶಾಲೆಗೆ ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಶಾಲೆ ಒತ್ತುವರಿ ಮಾಡ್ತಾರೆ.
ಓಕೆ ಓಕೆ
ಅವರು ಈಗ ಕಾನೂನು ಪ್ರಕಾರ ಅದು.
ಆ ಮುಖ್ಯಮಂತ್ರಿಗಳು ಬಂದಾಗ ನಾವು 2000 ಜನಕ್ಕೆ ಕಂದಾಯ ಇಲಾಖೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಇಡೀ ಕಂದಾಯ ಇಲಾಖೆ ಟೀಮ್ ಬಹಳ ಒಳ್ಳೆ ಇದು ಮಾಡಿ ಸಬ್ಮಿಟ್ ಮಾಡಿ ಎಲ್ಲ ಮಾಡಿದ್ದಾರೆ ಸರ್. ಅದನ್ನ ನಾವು ಈ ಜಿಲ್ಲೆಯಲ್ಲಿ ಹೆಚ್ಚು ಮಾಡ್ತೀವಿ ಸರ್.